ಬಾರಿಸಿ ಬಂದಿಲ್ಲ. ಈಗ ನನ್ನ ಮತಕ್ಷೇತ್ರ 2,80,000 ಮತದಾರರು ಬಿಜಾಪುರ ನಗರ, 1,25,000 ಅವ್ರು ಅದಾರ. ಯಾರದಾರ ಗೊತ್ತಾಯ್ತಲ್ಲ. 1,60,000 ನಮ್ಮ ಮಂದಿ ಅದಾರ. ಬೇಕಾದಟ್ಟು ಹೊರಗಿಂದ ರೊಕ್ಕ ಕೊಟ್ಟು ಕಳ್ಸಿದ್ರು ಮೊನ್ನೆ. ರೊಕ್ಕ ತಗೊಂಡ್ರು, ಹುಡುಗರು ಇದ್ದವ್ರ ಡಾಬಾದಾಗ ತಿಂದರು, ಹೆಣ್ಮಕ್ಳಿದ್ದಾರೆ ಬಂಗಾರ ತೊಗೊಂಡ್ರು, ಸೀರೆ ತೊಗೊಂಡ್ರು. ವೋಟಿಂಗ್ ದಿವಸ ಬಂದು ಬಸವನಗೌಡ ಪಾಟೀಲ್ ಕಮ್ಮಲ್ ಹೋಗಿ ಓಟ್ ಹಾಕಿ ಮನ್ಯಾಗ ಹೋಗಿ ಮಕ್ಕೊಂಡ್ರು. ನಮ್ಮ ಧರ್ಮದವ್ರು ಕೆಲವೊಂದು ನಾಲಾಯಕರಿದ್ರಲ್ಲ, ಅವು ಕೌಂಟಿಂಗ್ ಬಂದಿದ್ರಿ, ಹೆಂಗಾದ್ರೂ ಬೀಳ್ತಾನೆ, ನಾವು ಇಟ್ಟೆಲ್ಲ ರೊಕ್ಕ ಹಂಚೀವಿ, ಯತ್ನಾಳ್ಗೌಡ ಬೀಳ್ತಾನ ಈ ಸಲ ಮಣ್ಣಾಗ ಇಟ್ಟೆ ನೋಡಿ ನಗ್ಬೇಕಂತ ಬಂದಿದ್ರು. ಉಲ್ಟಾ ಮತ್ತೆ ಹೋದ 18ಕ್ಕಿಂತ 2,000 ಓಟ್ ಹೆಚ್ಚಿಗೆ ಬಿದ್ದು ಅವ್ರ ಮಾರಿ ನೋಡಬಾರ್ದಾಗಿತ್ತು. ಅದಕ್ಕೆ ನಾವು ಒಂದಾದೇವು ಅಂದ್ರೆ ಅವ್ರ ಓಟ್ ಸಹಿತ ಬೇಕಾಗಿಲ್ಲ. ಎಲ್ಲಿವರೆಗೆ ನೀವು ಗಟ್ಟಿ ಆಗೋದಿಲ್ಲ, ಒಕ್ಕಟ್ಟಾಗೋದಿಲ್ಲ. ಎಲ್ಲರೂ ಇವತ್ತು ನಾವೆಲ್ಲ ನಿರ್ಣಯ ಮಾಡಿದ್ದೀವಿ. ಈಶ್ವರಪ್ಪನವರು, ನಮ್ಮ ರಮೇಶ್ ಜಾರಕಿಹೊಳಿ ಇರ್ಬೋದು, ಕುಮಾರ್ ಬಂಗಾರ, ಎಲ್ಲ ಸಮಾಜದವ್ರು ಒಬ್ಬೊಬ್ಬರು ಇದೀವಿ ನಾವು. ಈಗ ಅವ್ರು ಒಳಗದಾರ, ನಾವು ಹೊರಗಿದ್ದೀವಿ ಇಬ್ಬರು. ಅವ್ರ ಇನ್ಕಮಿಂಗ್ ಕಾಲ, ನಾವು ಔಟ್ ಗೋಯಿಂಗ್ ಕಾಲ. ಬರೋಬ್ಬರಿ ಮಾಡಿ ತೆಗಿತೀವಿ. ನೋಡಕತ್ರಿ, ನಾ 3 ವರ್ಷ ಐತಿ. ಅವ್ರು ಹೇಳ್ದಂಗ ನಾವು ಯಾರ್ದೋ ಕಾಲು ಹಿಡಿದಿಲ್ಲ. ಸ್ವಾಭಿಮಾನದಿಂದ ಹಿಂದೂ ಸನಾತನ ಧರ್ಮಕ್ಕೆ ನಮ್ಮ ಸಮುದಾಯಗಳಿಗೆ ನೋಡ್ರಿ, ಇವತ್ತು ವಾಲ್ಮೀಕಿ ಸಮಾಜಕ್ಕೆ 7.5% ಆಗ್ಬೇಕಾದ್ರೆ ಯಾರು ಕಾಣ್ರಿ? ನಾನು ವಿಧಾನಸಭೆಯಲ್ಲಿ ಮಾತಾಡಿದೆ ಇವತ್ತು ಹಾಲ ಮತದ ಸಲುವಾಗಿ, ST ಸಲುವಾಗಿ ಹೋರಾಟ ಮಾಡಿದವರು ಯಾರು? ಈಶ್ವರಪ್ಪನವರು. ನಾವು 2Aದಲ್ಲಿ ಬೇಡಪ್ಪ ಅಂದೀವಿ. ನಾವು ಶಿವಶಂಕರ್ ನಾವೆಲ್ಲ ಸ್ಟಡಿ ಮಾಡಿದ್ವಿ ನೋಡ್ರಿ. ಮತ್ತೊಂದು 104 ಜಾತಿ ಅದಾವು. ಆ ಸಮುದಾಯದ ನ್ಯಾಯ ಕಸೋದು ಬೇಡ ಅಂತೇಳಿ ನಾವು ಪ್ರತ್ಯೇಕವಾಗಿ ಯಾರಿಗೆ ಸಂವಿಧಾನದಾಗ ಕೊಡ್ಲಕ್ಕೆ ಬರೋದಿಲ್ಲ ಅಂಥವ್ರು ಕೊಟ್ಟಿದ್ದನ್ನ ನಾವು ಬೇರೆ ಮಾಡ್ಕೊಂಡಿವಿ. ಎದ್ದುಡ್ರು IAS ಅಧಿಕಾರಿ ನಮ್ಮ ಸಮಾಜದ ಇವತ್ತು ಇಲ್ಲಿ ಪ್ಯೂರ್ ಮೆರಿಟ್, ಅವ್ನಿಗೆ ಯಾವುದೇ ರೀತಿ ಒಂದು ವೇಳೆ ಇದೇ ವ್ಯಕ್ತಿಗೆ ಮೆರಿಟ್ ಇದು ಸಿಕ್ಕಿತ್ತು, ನಮ್ಮ ಮೀಸಲಾತಿ ಸಿಕ್ಕಿತ್ತಂದ್ರೆ ಇವತ್ತು IFS ಆಗ್ತಿತ್ತು. IFS ಅಂದ್ರೇನು? Indian Foreign Service. Next IAS, ಅದರ ನಂತರ IPS. ಪ್ರತಿಭೆ ಯಾರ ಮನ್ಯಾಗ ಐತೆ ಅನ್ನೋದು ಗೊತ್ತಾಗೋದಿಲ್ಲ. ಅದೊಂದು ಶ್ರೀಮಂತರ ಮನ್ಯಾಗ, ರಾಜಕಾರಣಿಗಳ ಮನ್ಯಾಗ ಇರೋದು. ರಾಜಕಾರಣಿ ಮನ್ಯಾಗ ಹೆಚ್ಚಾಗಿ ದಡ್ಡೆ ಇರ್ತಾವೆ. ಯಾಕಂದ್ರೆ ಪುಕ್ಕಟ್ ತಿಂದು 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 ಡ್ರಗ್ಗಿಗೆ ಅಡಿಕ್ಟ್ ಆಗಿರ್ತಾವೆ. ಎಷ್ಟೋ ಮಕ್ಕಳು ನೀವು ನೋಡ್ರಿ, ರಾಜಕಾರಣಿ ಮಕ್ಕಳು ಹಿಂಗೆ ಜೋತಾಡಿಕೋತ ಅಡ್ಡಾಡ್ತಿರ್ತಾವೆ. ಯಾಕಂದ್ರೆ ಪಾಪದ ದುಡ್ಡು ಅದು.
ಮುಂಜಾನೆ ಕತ್ತರಿಸುದೇ ವಾಲ್ಮೀಕಿ ಸಮಾಜ ಕತ್ತರಿಸುದೇ, SC STದು ಕತ್ತರಿಸುದೇ, ಬೋರ್ನಾಗುನು ಕತ್ತರಿಸುದೇ. ನಮಗೆ ಈಶ್ವರಪ್ಪನವ್ರಿಗೆ ಅಂಥ ಮಕ್ಕಳು ಕೊಟ್ಟಿಲ್ಲ, ಯಾಕೆ ಕೊಟ್ಟಿಲ್ಲ ಅಂದ್ರೆ ನಮ್ಮ ದೇವ್ರ ನಾವು ಮಾಡಿದ ಒಳ್ಳೆಯ ಕೆಲಸದಿಂದ ನಮ್ಮ ಇಬ್ಬರೂ ಮಕ್ಕಳು ಒಳ್ಳೆಯವ್ರು ಅದಾರ. ಯಾಕಪ್ಪ ಅಂದ್ರೆ ನಾನು ನೋಡ್ತೀನಿ ಭಾಳ ರಾಜಕಾರಣಿಗಳ ಮಕ್ಕಳು ಏನ್ರಿ ಅದು ಡ್ರಗ್ ತೊಗೊಂಡು ಅಲ್ಲೇ ಮಕ್ಕೋತೈತೆ ಅಂತ ಹೇಳ್ತಾರೆ. ಅದಾವಿಲ್ಲ ನಿಮ್ಮ ಜಿಲ್ಲಾದಾಗ ಒಂದೆರಡು ಅದಾವ ಅವಾಗ. ಯಾಕಾಗ್ತೈತಂದ್ರೆ ಬಹಳ ಹರಾಮಿ ತಿಲ್ಲಕ್ಕೆ ಹೋಗ್ಬಾರ್ದು ಮನುಷ್ಯ. ದೇವ್ರು ಕೊಟ್ಟಾನ ಅಂದ್ರೆ ಸಾಕು, ನಮ್ಮ ಮಕ್ಕಳು ಭಾಳ ದೊಡ್ಡ ಶಾಣೆ ಆಗೋದು ಬೇಡ, ಸುಮ್ಮ ಜೀವನ ಮಾಡಾಟರೇ ಇದ್ರೆ ಸಾಕು. ಇವತ್ತು ನೋಡ್ರಿ, ಮೊನ್ನೆ ಒಬ್ಬ IPS ಅಧಿಕಾರಿ ಆದ ಒಬ್ಬ ಯಾರೋ ಹಾಲಮತ್ತದವ ಕುರಿ ಕಾಯ್ಕೋತಾನೆ IPS ಆಯ್ತು ಮೊನ್ನೆ. ಅವ್ನು ಖುಷಿ ಪಡೆದು ಅವ್ನು ಮೊದಲಿನ ಡ್ರೆಸ್ ನೋಡಿದ್ದೇನಾ, ಮೊನ್ನೆ IPS ಆದ್ಮ್ಯಾಗ ಫುಲ್ ಸೂಟ್ ಗಿಟ್ ನೋಡಪ್ಪ, ಎಷ್ಟು ನೋಡ್ರಿ ಎಷ್ಟು ಚೇಂಜ್ ಆಗ್ತೈತಿ. ಒಬ್ಬ ಹಾಲಮತ್ತ ಸಮಾಜದವ IPS ಆದ, ಇವತ್ತು ನಮ್ಮ ಸಮಾಜದವ IAS ಆದ. ಅಂಬೇಡ್ಕರ್ ಬರ್ದೇ ಇದ್ದರೆ ಈ ದೇಶನಾಗ ಯಾವ ದಲಿತರಿಗೂ ಮೀಸಲಾತಿ ಸಿಗ್ತಿದ್ದಿಲ್ಲ. ಈ ದೇಶನಾಗ ಏನಾರ ಯಾರ್ದಾರ ಋಣ ಇತ್ತಂದ್ರೆ ಈ ಹೆಣ್ಮಕ್ಳಿಗೆ ಸಮಾನ ಹಕ್ಕು ಕೊಟ್ಟವ್ರು ಯಾರಾದರೂ ಇದ್ರೆ, ಒಂದು ದಿವಸಕ್ಕೆ 8 ತಾಸನೇ ದುಡಿಬೇಕನ್ನೋಂಥದನ್ನು ಕಲಿಸೋದು ಯಾರಾದಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಾವು ಯಾರು ಮಾಡ್ಯಾರ ಅವ್ರನ್ನ ನೆನೆಸ್ಬೇಕು. ಅದಕ್ಕೆ ಬಂಧುಗಳೇ, ಬಸವಣ್ಣ ಬುದ್ಧ, ಬಸವ ಅಂಬೇಡ್ಕರ್ ಅಂತ ಹೇಳ್ತಾರಿಲ್ಲ ಎಲ್ಲರೂ. ಹಂಗೆ ಎಲ್ಲ ಸಮುದಾಯಗಳನ್ನು ಪ್ರೀತಿ ಮಾಡೋದೇ ಲಿಂಗಾಯತ ಬಸವಣ್ಣವರ ತತ್ವ. ಅದಕ್ಕೆ ನಾವು ನಮ್ಮಲ್ಲಿ ಅಸಮಾನತೆಯನ್ನೊಂದು ಹೋಗಲಾಡಿಸೋ ಸಲುವಾಗಿ ಇವತ್ತೇನು ನಮ್ಮ ಗುರುಗಳನ್ನು ಹೋರಾಟ ಮಾಡಕತ್ತಾರ. ಇಲ್ಲೇ ನಮ್ಮ ಇದ್ರ ಗುರುಗಳು.